ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನು ಶ್ವೇತಾ ಶೇಟ್. ಉತ್ತರ ಕನ್ನಡ ಜಿಲ್ಲಾ ಶಿಕ್ಷಕ ಶಿಕ್ಷಕಿಯರ ನಿರಂತರ ಸಹಾಯವಾಣಿ ಹಾಗೂ ಶಿರಸಿ ಲಯನ್ಸ್ ಕ್ಲಬ್ ಸಹಯೋಗದಲ್ಲಿ ಸ್ವಾತಂತ್ರ್ಯೋತ್ಸವ ನಿಮಿತ್ತ ಆಗಸ್ಟ್ 9ರಂದು ಶಿರಸಿಯ ಲಯನ್ಸ್ ಸಭಾಂಗಣದಲ್ಲಿ ರಾಷ್ಟ್ರಮಟ್ಟದ ದೇಶಭಕ್ತಿ ಸಂಚಲನ ಪ್ರಶ್ನಾವಳಿ ಸ್ಪರ್ಧೆ ಆಯೋಜಿಸಲಾಗಿದೆ.
ಶಿರಸಿಯಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಸಹಾಯವಾಣಿ ಅಧ್ಯಕ್ಷ ವಿಶ್ವನಾಥ್ ಗೌಡ, ಇತ್ತೀಚೆಗೆ ಯುವ ಪೀಳಿಗೆ ತಂತ್ರಜ್ಞಾನ ಹಾಗೂ ಮಾದಕ ವಸ್ತುಗಳ ವ್ಯಸನಗಳಿಂದ ಹಾಳಾಗ್ತಿದ್ದಾರೆ. ಯುವಕರು ದೇಶಾಭಿಮಾನ ಕಳೆದುಕೊಳ್ಳುತ್ತಿದ್ದಾರೆ. ಯುವ ಜನತೆ ಸೇನೆಗೆ ಸೇರಿ ಸೇವೆ ಸಲ್ಲಿಸಲು ಹಿಂದೇಟು ಹಾಕ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸ್ವಾತಂತ್ರ್ಯೋತ್ಸವದ ನಿಮಿತ್ತ ಯೋಧರಿಗೆ ಹಾಗೂ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಗೌರವಾರ್ಪಣೆ ಮತ್ತು ಪ್ರೌಢಶಾಲೆ ಮತ್ತು ಕಾಲೇಜು ವಿದ್ಯಾರ್ಥಿಗಳಿಗೆ ದೇಶದ ಬಗ್ಗೆ ಜಾಗೃತಿ ಮೂಡಿಸುವ ಉದ್ದೇಶದಿಂದ ದೇಶದ ಕುರಿತು ಪ್ರಶ್ನಾವಳಿ ಸ್ಪರ್ಧೆ ಏರ್ಪಡಿಸಲಾಗಿದೆ. ಆಗಸ್ಟ್ 9ರಂದು ಲಯನ್ಸ್ ಶಿಕ್ಷಣ ಸಂಸ್ಥೆಯ ಸಭಾಭವನದಲ್ಲಿ ಬೆಳಗ್ಗೆ 10 ಗಂಟೆಗೆ ಈ ಸ್ಪರ್ಧೆ ನಡೆಯಲಿದೆ ಎಂದು ತಿಳಿಸಿದರು.
ಲಯನ್ಸ್ ಕ್ಲಬ್ನ ಅಧ್ಯಕ್ಷನಾಗಿ ಒಂದು ಜವಾಬ್ದಾರಿಯನ್ನು ಸ್ವೀಕಾರ ಮಾಡಿದ ಮೇಲೆ ಇಲ್ಲಿ ಲಯನ್ಸ್ ಕ್ಲಬ್ ಯಾವತ್ತು ಕೆಲವೊಂದಿಷ್ಟು ಕಾರ್ಯಕ್ರಮಗಳಲ್ಲಿ ಮುಂಚೂಣಿಯಲ್ಲಿರುತ್ತದೆ ಮತ್ತು ಕೆಲವೊಂದು ಕಾರ್ಯಕ್ರಮಗಳಲ್ಲಿ ಯಾರು ಅದಕ್ಕೆ ಮುಂದೆ ಬರ್ತಾರೆ ಅವರಿಗೆ ಸಪೋರ್ಟಿವ್ ಆಗಿ ಯಾವತ್ತು ಇರ್ತದೆ. ಅದರಲ್ಲಿ ಬೇಸಿಕಲಿ ಎಜುಕೇಶನ್ ಅಂತ ಹೇಳಿ ಬಂದಾಗ ಲಯನ್ಸ್ ಕ್ಲಬ್ ಯಾವತ್ತು ಅವರಿಗೆ ಒಂದು ಸಹಯೋಗವನ್ನಾಗಲಿ, ಒಂದು ಬೇಸಿಕ್ ಸಪೋರ್ಟ್, ಮಾರಲ್ ಸಪೋರ್ಟ್ ಎಲ್ಲ ರೀತಿಯಲ್ಲಿ ಲಯನ್ಸ್ ಕ್ಲಬ್ ಯಾವತ್ತು ಮುಂದೆ ಇದೆ. ಈ ದಿಶೆಯಲ್ಲಿ ವಿಶ್ವನಾಥ್ ಅವರು ನಮ್ಮನ್ನು ಸಂಪರ್ಕಿಸಿದಾಗ ತುಂಬಾ ಖುಷಿ ಆಯಿತು. ಒಂದು ವಿದ್ಯಾರ್ಥಿಗಳಿಗೆ ಒಂದು ಸ್ಕಾಲರ್ಶಿಪ್ ಲೆಕ್ಕದೊಳಗು ಏನೋ ಒಂದು ಬಹುಮಾನ, ಒಂದು ಅತ್ಯುತ್ತಮವಾದ ಬಹುಮಾನವನ್ನು ನೀಡಿದ್ದಾರೆ. ಫಸ್ಟ್ ಪ್ರೈಸ್ 22,222, ಸೆಕೆಂಡ್ ಪ್ರೈಸ್ 15,555, ಈ ರೀತಿ ಬಹಳ ಒಂದು 5 ಪ್ರೈಸ್ ಅನ್ನು ಕೂಡ ಇಟ್ಟಿದ್ದಾರೆ. ಅದರಲ್ಲಿ ಹೈಸ್ಕೂಲ್ ಮತ್ತೆ ಕಾಲೇಜ್ ಎರಡು ವಿಭಾಗವಾಗಿ ಮತ್ತು ಪ್ರತ್ಯೇಕವಾಗಿ ನೀಡ್ತಾ ಇದ್ದಾರೆ. ಸೊ ಇವೆಲ್ಲ ಒಂದು ಉದ್ದೇಶವನ್ನು ಇಟ್ಕೊಂಡು ನಮಗೆ ನಮ್ಮ ಹತ್ರ ಬಂದಾಗ ಇಲ್ಲ, ಒಂದು ಒಳ್ಳೆ ಉದ್ದೇಶ ಇದೆ, ವಿದ್ಯಾರ್ಥಿಗಳಿಗೆ ಇದು ಅನುಕೂಲ ಆಗ್ಲಿಕ್ಕಿದೆ ಅಂತ ಹೇಳಿ ಒಂದು ಅನಿಸ್ತು. ಹಾಗಾಗಿ ನಾವು ಲಯನ್ಸ್ ಕ್ಲಬ್ ಇಂಥ ಒಂದು ವಿಚಾರಕ್ಕೆ ಯಾವತ್ತೂ ಅವರನ್ನ ಒಂದು ಅಭಿನಂದನಾ ಪೂರ್ವಕವಾಗಿ ಅವರೊಟ್ಟಿಗೆ ನಾವು ಯಾವತ್ತೂ ಇರ್ತೇವೆ ಅಂತ ಹೇಳಿ ಅವರಿಗೆ ಒಂದು ವಿಶ್ವಾಸವನ್ನು ಕೊಟ್ವಿ. ಸೊ ಅದೇ ರೀತಿ ಇವತ್ತು ಈ ಕಾರ್ಯಕ್ರಮ ನಿಮ್ಮ ಮುಂದೆ ಇಡ್ತಾ ಇದ್ದೇವೆ. ಇದನ್ನು ನೀವು ಆದಷ್ಟು ಹೆಚ್ಚು ಪ್ರಚಾರ ಪಡಿಸಿ ಹೆಚ್ಚು ಸಂಖ್ಯೆಯಲ್ಲಿ, ಇದೊಂದು ರಾಜ್ಯ ಮಟ್ಟದ ಕಾರ್ಯಕ್ರಮ ಆಗಿರೋದ್ರಿಂದ ನೀವು ರಾಜ್ಯ ಮಟ್ಟದ ಪತ್ರಿಕೆಯವರು ಎಲ್ಲರೂ ಇಲ್ಲಿದ್ದೀರಿ. ಅತಿ ಹೆಚ್ಚು ಇದಕ್ಕೆ ಒಂದು ಪ್ರಚಾರ ನೀಡುವುದರ ಮುಖಾಂತರ ಹೆಚ್ಚು ಜನರು ಇದರಲ್ಲಿ ಒಟ್ಟುಗೂಡುವಂತೆ ಮಾಡಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಎರಡು ಮಾತನ್ನು.
ಸಂಘಟಕ ಮನುವಿಕಾಸ ಸಂಸ್ಥೆಯ ಪ್ರಮುಖ ಗಣಪತಿ ಭಟ್ ಮಾತನಾಡಿ, ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಪ್ರಥಮ ಬಹುಮಾನ ₹22,000, ದ್ವಿತೀಯ ಬಹುಮಾನ ₹15,000, ತೃತೀಯ ಬಹುಮಾನ ₹10,000 ಸೇರಿದಂತೆ 6 ಬಹುಮಾನಗಳನ್ನು ನೀಡಲಾಗುವುದು ಎಂದು ತಿಳಿಸಿದರು. ಭಾಗವಹಿಸುವ ಸ್ಪರ್ಧಿಗಳು ತಮ್ಮ ಶಾಲಾ ಕಾಲೇಜುಗಳಿಂದ ದೃಢೀಕರಣ ಪತ್ರ ಹಾಗೂ ಆಧಾರ್ ಪ್ರತಿಯನ್ನ ಹಾಗೂ ಫೋಟೋದೊಂದಿಗೆ ಹೆಸರನ್ನ ಆಗಸ್ಟ್ 1ರ ಒಳಗೆ ನೋಂದಾಯಿಸಿಕೊಳ್ಳಬೇಕು ಎಂದು ತಿಳಿಸಿದರು. ಪ್ರಮುಖರಾದ ಲೋಕೇಶ್ ಹೆಗಡೆ, ಮನೋಹರ್ ಮಲ್ಮನೆ, ಗುರುರಾಜ್ ಹೊನ್ನಾವರ, ಪ್ರಕಾಶ್ ಹೆಗಡೆ, ವಿನಯ್ ಹೆಗಡೆ ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಯಾವ ರೀತಿ ಪ್ರಶ್ನೆ ಪತ್ರಿಕೆ ಇರಬೇಕು ಅದನ್ನೆಲ್ಲ ಲಯನ್ಸ್ ಶಿಕ್ಷಣ ಸಂಸ್ಥೆ ಮತ್ತೆ ಲಯನ್ಸ್ ಕ್ಲಬ್ನ ಕೆಲವರು ರಿಸೋರ್ಸ್ ಪರ್ಸನ್ಗಳು ಅದನ್ನ ತಯಾರು ಮಾಡ್ಲಿಕ್ಕಿದ್ದಾರೆ. ವಿಶೇಷವಾಗಿ ಪ್ರಥಮ ಬಹುಮಾನ 22,222, ಅದೇ ರೀತಿ ದ್ವಿತೀಯ ಬಹುಮಾನ 15,558, ಈ ರೀತಿ ಸುಮಾರು 5 ಬಹುಮಾನಗಳು ಈ ಒಂದು ದೇಶಭಕ್ತಿ. ವಿಶೇಷವಾಗಿ ವಿದ್ಯಾರ್ಥಿಗಳು ಇವತ್ತಿನ ದಿನದಲ್ಲಿ ನಮ್ಮ ದೇಶ ಏನು ಸ್ವಾತಂತ್ರ್ಯತೆಯನ್ನ ಪಡೆದುಕೊಂಡಿದೆ, ಅದರೊಳಗೆ ಎಷ್ಟು ರೀತಿಯಲ್ಲಿ ನಮ್ಮ ಹಿರಿಯರು ತ್ಯಾಗ ಬಲಿದಾನಗಳನ್ನು ಮಾಡಿದ್ದಾರೆ, ಅದರ ಬಗ್ಗೆ ಕೂಡ ಮಕ್ಕಳಿಗೆ ಜಾಗೃತಿಯನ್ನು ಮೂಡಿಸಬೇಕು. ಮತ್ತೆ ದೇಶಭಕ್ತಿಯನ್ನ ಮಕ್ಕಳಲ್ಲಿ ಇನ್ನೂ ಹೆಚ್ಚಿನದಾಗಿ ಬಿಂಬಿಸಬೇಕು ಅನ್ನುವಂಥ ದೃಷ್ಟಿಯಿಂದ ಈ ರೀತಿಯ ಒಂದು ಕಾರ್ಯಕ್ರಮ ನಡೀತಾ ಇದೆ. ಉತ್ತರ ಕನ್ನಡ ಜಿಲ್ಲಾ ಶಿಕ್ಷಕ ಶಿಕ್ಷಕಿಯರ ಒದಗಿಸುವಂತ ಕೆಲಸವನ್ನ ಬೇರೆ ಬೇರೆ ಏಡೆಡ್ ಸ್ಕೂಲ್ಗಳಿಗಿರ್ಬೋದು ಅಥವಾ ಪ್ರೈವೇಟ್ ಸ್ಕೂಲ್ಗಳಿಗೆ ಒದಗಿಸುವಂತ ಕೆಲಸವನ್ನು ಮಾಡ್ತಾ ಇದೆ. ಉತ್ತರ ಕನ್ನಡ ಜಿಲ್ಲೆಯ ಬಿ.ಎಡ್ ಮತ್ತೆ ಡಿ.ಎಡ್ ನಲ್ಲಿ ಏನು ಪದವಿಯನ್ನು ಪಡೆದಿರ್ತಾರೆ ಅಂತವರನ್ನ ಇಡೀ ರಾಜ್ಯ ಮಟ್ಟದಲ್ಲಿ ಅವರಿಗೆ ಬೇರೆ ಬೇರೆ ಕಡೆ ಅವರನ್ನ ಕಳಿಸಿ ಅವರಿಗೆ ಜಾಬ್ ಕೊಡಿಸುವಂತ ಕೆಲಸ ಏನ್ ಮಾಡ್ತಾ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಅವರಿಗೆ ಇಡೀ ರಾಜ್ಯದಾದ್ಯಂತ ಶಾಲೆಯ ಒಂದು ಕಾಂಟ್ಯಾಕ್ಟ್ ಇದೆ. ಅದೇ ರೀತಿ ನೀವು ಪತ್ರಿಕೆಯಲ್ಲಿ ಪ್ರಕಟಿಸುವ ಮೂಲಕ ಈ ಕಾರ್ಯಕ್ರಮವನ್ನ ಇನ್ನೂ ಹೆಚ್ಚೆಚ್ಚು ಪ್ರಚಾರವನ್ನ ನೀಡಿದ್ರೆ ಇಡೀ ರಾಜ್ಯ ಮಟ್ಟದ ಮಕ್ಕಳಿಗೆ ಯಾರು ಕ್ವಿಜ್ನಲ್ಲಿ ವಿಶೇಷವಾದಂತಹ ಆಸಕ್ತಿಯನ್ನು ಹೊಂದಿರ್ತಾರೆ ಅವರಿಗೆ ಅನುಕೂಲ ಆಗ್ತದೆ ಅನ್ನುವಂಥ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮವನ್ನು ನಾವಿಲ್ಲಿ ಆಯೋಜನೆ ಮಾಡಿದ್ದೇವೆ. ಸೊ ನಿಮ್ಮೆಲ್ಲರ ಸಹಕಾರವನ್ನ ಕೇಳ್ತಾ ಈ ಕಾರ್ಯಕ್ರಮಕ್ಕೆ ಲಯನ್ಸ್ನವರು ವಿಶೇಷವಾಗಿ ಈಗ ಹೊಸ ಟೀಮ್ ಬಂದಿದೆ ಗುರುರಾಜ್ ಹೊನ್ನಾವರ್ ಅವರ ನೇತೃತ್ವದಲ್ಲಿ, ಮತ್ತೆ ಜೋನಲ್ ಡೈರೆಕ್ಟರ್ ಆಗಿರುವಂತ ವಿನಯ್ ಹೆಗ್ಡೆ ಅವರು ಕೂಡ ಇಲ್ಲಿದ್ದಾರೆ. ಸೊ ಒಂದು ಜೋನಲ್ಲಿಗೆ ಸಾಕಷ್ಟು ಬೇರೆ ಬೇರೆ ಲಯನ್ಸ್ ತಾಲೂಕಿನ ಅಥವಾ ಜಿಲ್ಲೆಯ ಲಯನ್ಸ್ ಕ್ಲಬ್ಗಳು ಬಂದಿರ್ತವೆ. ಅವರು ನಮ್ಗೆ ಸಹಯೋಗವನ್ನ ನೀಡಿರೋದ್ರಿಂದ ಈ ಕಾರ್ಯಕ್ರಮವನ್ನ ಹೆಚ್ಚು ಅರ್ಥಪೂರ್ಣವಾಗಿ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ.
ಸಂಘ ಅಧ್ಯಕ್ಷರು, ನಾವು ಈಗಾಗಲೇ ಕಳೆದ ಹಲವಾರು ವರ್ಷಗಳಿಂದ ವಿವಿಧ ಕಾರ್ಯಕ್ರಮಗಳನ್ನು ನಾವು ನಡೆಸ್ಕೊಂಡು ಕೂಡ ಬಂದಿದ್ದೇವೆ. ಕಳೆದ ವರ್ಷ ನಾವು ಅಂದ್ರೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಗಳನ್ನು ನೀಡಿದ್ರು. ಮೊನ್ನೆ ಹಾವೇರಿಯಲ್ಲಿ ನಾವು ಉದ್ಯೋಗ ಮೇಳ ಇರ್ಬೋದು. ಈ ಸಲ ನಮಗೆ ಈಗ ಮೊನ್ನೆ ಇಂಡಿಯಾ ಪಾಕಿಸ್ತಾನ ಯುದ್ಧ ಆದಾಗ ಕೆಲವೊಂದು ಇಂಡಿಯಾದಲ್ಲೇ ಕೆಲವೊಂದು ಘಟನೆಗಳು ನಡೀತು. ಈಗ ಅಂತ ಹೇಳಿದ್ರೆ ಇಂಡಿಯಾ ದೇಶದಲ್ಲಿ ಇದ್ಕೊಂಡೇ ಈಗ ಬೇರೆಯವ್ರಿಗೆ ಸಪೋರ್ಟ್ ಮಾಡೋದು, ಅದ್ರ ಅನುಕೂಲ ಏನು ಕೇಳಿದ್ರೆ, ಈಗ ನಾವೆಲ್ಲರೂ ಒಂದೇ, ನಾವೆಲ್ಲರೂ ಭಾರತೀಯರು, ನಮ್ಮಲ್ಲಿ ಯಾವುದೇ ಜಾತಿ ಅಥವಾ ಧರ್ಮದ ಭೇದವಿಲ್ಲ, ನಮ್ಮ ದೇಹದಲ್ಲಿ ಹರಿಯುವ ರಕ್ತವೂ ಕೂಡ ಒಂದೇ. ಆದರೆ ಈಗಿನ ಯುವಕರು ಈಗ ಮೊಬೈಲ್ ಇರ್ಬೋದು, ಇತ್ತೀಚಿನ ತಂತ್ರಜ್ಞಾನ ಅಥವಾ ಮಾದಕ ವಸ್ತುಗಳಿಂದ ತುಂಬಾ ವ್ಯಸನಗಳನ್ನು ತುಂಬಾ ಹಾಳಾಗ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ನಾವೇನ್ ಮಾಡ್ತಿದ್ದಾಗದೆ ಕೇಳಿದ್ರೆ, ಪ್ರೌಢಶಾಲಾ ಹಾಗೂ PUC ವಿದ್ಯಾರ್ಥಿಗಳಿಗೆ ಈ ರೀತಿಯ ಒಂದು ಈಗಿಂದನೇ ನಾವು ಸ್ವಲ್ಪ ಒಂದು ಅವ್ರಿಗೆ ಉತ್ತೇಜನವನ್ನು ಇದು ಮಾಡಿದ್ರೆ ಅವರು ದೇಶಕ್ಕೆ ಈಗ ಕೆಲವೊಂದು ಯುವಕರು ಇರ್ಬೋದು, ದೇಶದ ಸೈನಿಕ ಹೋಗ್ಲಿಕ್ಕೆ, ಆರ್ಮಿಗೆ ಹೋಗ್ಲಿಕ್ಕೆ ಕೂಡ ಹಿಂದೇಟನ್ನು ಹಾಕ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ನಾವು ಒಂದು ಈ ಸಲ ಏನಾದರೂ ಒಂದು ರಾಜ್ಯ ಮಟ್ಟದ್ದು ನಮ್ದು ಮೊದಲು ಜಿಲ್ಲಾ ಮಟ್ಟ ಒಂದು ಕಾರ್ಯಕ್ರಮ ಮಾಡುವಂತ ಉದ್ದೇಶ ಇತ್ತು. ಆದ್ರೆ ನಾವು ಅದು ಬೇಡ, ರಾಜ್ಯದವರಿಗೆಲ್ಲ ಅನುಕೂಲ ಆಗಲಿ ಅಂತ ಹೇಳಿ ಇದು ಮಾಡಾಗಿದೆ. ಈಗ ನಾವು ಈಗಾಗಲೇ ಈ ಕಾರ್ಯಕ್ರಮದ ಯಶಸ್ಸಿಗೆ ಈಗ ಧಾರವಾಡ ಕಮಿಷನರ್ಗೆ ಇರ್ಬೋದು, ಸಿರ್ಸಿ DDP ಆಗಿರ್ಬೋದು, ಮಾನ್ಯ ಶಿಕ್ಷಣ ಸಚಿವರು ಕೂಡ ಮಕ್ಕಳಿಗೆ ಮಾಹಿತಿಯನ್ನು ನೀಡಿ ಅಥವಾ ಬೆಂಗಳೂರು ಆಯುಕ್ತರಿಗೆ ಮಾಹಿತಿಯನ್ನು ನೀಡಿ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಭಾಗವಹಿಸಲಿಕ್ಕೆ ಹೇಳಾಗಿದೆ. ಅದೇ ರೀತಿ ಈಗ ಪ್ರೈವೇಟ್ ಶಾಲೆಯವರು ಕೂಡ ಹೆಚ್ಚು ಕಡಿಮೆ ಆಲ್ಮೋಸ್ಟ್ ಎಲ್ಲರೂ ಭಾಗವಹಿಸ್ತಾರೆ. ಪತ್ರಿಕೆ ಮುಖಾಂತರ ನಾವು ಈಗ ಒಂದು ವಿನಂತಿಯನ್ನು ಕೂಡ ನಾವು ಮಾಡ್ಕೊಂತಿದ್ದೇವೆ. ಇದರಲ್ಲಿ ಹೆಚ್ಚು ಹೆಚ್ಚು ಖಾಸಗಿ ಶಾಲೆ ಜೊತೆಗೆ ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳು ಕೂಡ ಭಾಗವಹಿಸಿದ್ರೆ ತುಂಬಾ ಅನುಕೂಲ ಆಗುತ್ತೆ. ಇದಕ್ಕೆ ತಮ್ಮೆಲ್ಲರ ಸಹಾಯ ಸಹಕಾರ ಕೂಡ ಅತಿ ಅವಶ್ಯಕ. ಈಗಾಗಲೇ ಈ ಕಾರ್ಯಕ್ರಮವನ್ನು ನಾವು ಪತ್ರಿಕಾ ಇದಿರ್ಬೋದು, ದಾವಣಗೆರೆಯವರು ಇರ್ಬೋದು, ಈಗಾಗಲೇ ನಮಗೆ ಹಾವೇರಿ, ಧಾರವಾಡ, ಬೆಳಗಾವಿ ವಿವಿಧ ಭಾಗದ ವಿದ್ಯಾರ್ಥಿಗಳು ಕೂಡ ಭಾಗವಹಿಸ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಪತ್ರಿಕಾ ಮಾಧ್ಯಮದ ಸಹಕಾರ ಕೂಡ ಅತಿ ಅವಶ್ಯಕ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಎರಡನೇ ಮಾತೇ ಇಲ್ಲ. ನಮ್ಮ ಇವತ್ತಿನ ಯೂತ್ಸಿಗೆ ಬೇಕಾಗಿರೋದು ಅದನ್ನೇ. ಯಾಕಂದರೆ ಹಿಂದಿನ ಜನ ಇದ್ದ ಹಾಗೆ ಈಗಿನ ಯೂತ್ಸ್ ಇಲ್ಲ ಅನ್ನೋದೊಂದು ಸ್ವಲ್ಪ ಖೇದದ ಸಂಗತಿ ಕೂಡ ಆಗಿದೆ. ಆ ಒಂದು ಉದ್ದೇಶ ಇಟ್ಕೊಂಡು ನಾವು ನಮ್ಮ ಶಿಕ್ಷಕ ಶಿಕ್ಷಕಿಯರ ನಿರಂತರ ಸಹಾಯವಾಣಿ ಕೇಂದ್ರ ಅಂತ ನಮ್ಮ ವಿಶ್ವನಾಥ್ ಹಾಗೂ ನಾವು ಲಯನ್ಸ್ ಕ್ಲಬ್ ಆ್ಯಂಡ್ ಲಯನ್ಸ್ ಶಿಕ್ಷಣ ಸಂಸ್ಥೆ ಹಾಗೂ ನಮ್ಮ ಮನು ವಿಕಾಸ್ ಗಣಪತಿ ಭಟ್ರು ಇವರೆಲ್ಲರ ಒಂದು ನೇತೃತ್ವದಲ್ಲಿ ಈ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನಾವು ನಮ್ಮ ಲಯನ್ಸ್ ಭವನದಲ್ಲೇ ಇಟ್ಕೊಂಡಿದ್ದೀವಿ. 9/8/2025 ಆಗಸ್ಟ್ ತಿಂಗಳಲ್ಲಿ ಯಾಕೆ? ಒಂದು ನಿಮಿಷ.